ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟಿದ್ದಾರೆ ಎಂಬುದು. ಪ್ರಿಯ ದೇವ ಮಗುವೇ, ನಮ್ಮನ್ನು ಪ್ರೀತಿಸುವವರು ಯಾರೂ ಇಲ್ಲ ಎಂಬುದಾಗಿ ಚಿಂತಿಸ್ತಾ ಇದೆಯಾ? ನಮ್ಮನ್ನು ನೋಡುವವರು ಯಾರೂ ಇಲ್ಲ ಎಂಬುದಾಗಿ ಚಿಂತಿಸ್ತಾ ಇದೆಯಾ? ಒಂದು ವೇಳೆ ನಮ್ಮ ಜೀವನದಲ್ಲಿ ಯಾಕೆ ಎಲ್ಲರಿಗೂ ಎಲ್ಲರೂ ಇದ್ದ ಹಾಗೆಯೂ ನಮಗೆ ಯಾರೂ ಇಲ್ಲ ಎಂಬುದಾಗಿ ನೀನು ಆಲೋಚಿಸ್ತಾ ಇದೀಯಾ? ಒಂದು ನಿಮಿಷ ನಾನು ಹೇಳುವಂತ ವಿಷಯವನ್ನ ಗಮನ ಕೊಟ್ಟು ಕೇಳಿಸ್ಕೋ. ಪ್ರಿಯ ದೇವ ಮಗುವೇ, ಲೋಕದಲ್ಲಿ ಒಂದು ಮಾತಿದೆ. ಅದೇನು ಅಂದ್ರೆ, ಆಹಾರವಿಲ್ಲದೆ ಸಾಯುವವರಿಗಿಂತ ಪ್ರೀತಿ ಇಲ್ಲದೆ ಸಾಯುವವರು ಹೆಚ್ಚು ಎಂಬುದಾಗಿ. ಇಂದು ಲೋಕದಲ್ಲಿ ಆಹಾರವಿಲ್ಲದೆ ಸಾಯುವವರಿಗಿಂತ ಪ್ರೀತಿ ಇಲ್ಲದೆ ಸಾಯುವಂತವರು ಬಹಳಷ್ಟು ಹೆಚ್ಚಾಗಿದ್ದಾರೆ ಎಂಬುದಾಗಿ ಒಂದು ಸಂಶೋಧನೆ ಹೇಳುತ್ತದೆ. ಹಾಗಾಗಿ ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿಯೂ ಸಹ ಪ್ರೀತಿಸುವವರಿಲ್ಲದೆ, ನಿನ್ನನ್ನು ನೋಡುವವರಿಲ್ಲದೆ, ನಿನ್ನನ್ನ ವಿಚಾರಿಸುವವರಿಲ್ಲದೆ ಇದ್ದಾಗ ನೀನು ಕಂಗಾಲಾಗುತ್ತಿದ್ದೀಯೋ, ನೀನು ಕೊರಗುತ್ತಿದ್ದೀಯೋ, ನಿನ್ನ ಜೀವನದಲ್ಲಿ ಯಾರೂ ಇಲ್ಲ ಎಂಬುದಾಗಿ ಚಿಂತಿಸುತ್ತಿದ್ದೀಯೋ, ಒಂದು ನಿಮಿಷ ನಾನು ಹೇಳುವಂತ ವಿಷಯವನ್ನ ಗಮನ ಕೊಟ್ಟು ಕೇಳಿಸಿಕೊ. ಯೋಹಾನ 3:16ರಲ್ಲಿ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನೊಬ್ಬನೇ ಮಗನನ್ನ ಕೊಟ್ಟನು. ಆತ ನಂಬುವ ಒಬ್ಬನಾದ್ರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಹೊಂದಬೇಕೆಂಬುದಾಗಿ ಕೊಟ್ಟನು ಎಂಬುದಾಗಿ. ಪ್ರಿಯ ದೇವ ಮಕ್ಕಳೇ, ಇಲ್ಲಿ ನಾವು ನೋಡುವಂತ ವಿಷಯ ಏನಂದ್ರೆ, ದೇವರು ಲೋಕವನ್ನ ಪ್ರೀತಿಸಿದ್ನು ಎಂಬುದಾಗಿ ನಾವು ನೋಡ್ತೇವೆ. ಲೋಕ ಅನ್ನುವಾಗ ದೇವರು ಕಲ್ಲು ಮಣ್ಣನ್ನ ಪ್ರೀತಿಸಿದ್ನು, ದೇವರು ಮರ ಗಿಡಗಳನ್ನ ಪ್ರೀತಿಸಿದನು, ಬೆಟ್ಟ ಗುಡ್ಡಗಳನ್ನ ಪ್ರೀತಿಸಿದನು, ನದಿ ಸಮುದ್ರಗಳನ್ನ ಪ್ರೀತಿಸಿದನು, ಬೆಳ್ಳಿ ಬಂಗಾರವನ್ನ ಪ್ರೀತಿಸಿದನು. ಯಾರನ್ನ ಪ್ರೀತಿಸಿದ, ಯಾವುದನ್ನ ಪ್ರೀತಿಸಿದ? ಪ್ರಿಯ ದೇವ ಮಗುವೇ, ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಯಲ್ಲಿ ಸೃಷ್ಟಿಸಲ್ಪಟ್ಟಂತ ತನ್ನ ಜನರಾದಂತ ತನ್ನ ಸೃಷ್ಟಿಯಾದಂತ ಮಾನವರನ್ನ ಆತನು ಪ್ರೀತಿಸಿದನು. ಎಲ್ಲಾ ಸೃಷ್ಟಿಗಿಂತಲೂ ಹೆಚ್ಚಾಗಿ ಆತನಿಗೆ ಆತನ ಸೃಷ್ಟಿಯಾದ ಮಾನವರ ಮೇಲೆ ಕಾಳಜಿ ಹೆಚ್ಚುಂಟು. ಪ್ರಿಯ ದೇವ ಮಗುವೇ, ದೇವರು ನಮ್ಮನ್ನ ಪ್ರೀತಿಸಿದನು ಅಂದ್ರೆ ಅದು ಬಹಳ ಕೇವಲವಾಗಿ ಕಾಣಿಸ್ತಾ ಇದೆಯಾ? ಪ್ರಿಯ ದೇವ ಮಗುವೇ, ಜಾಗ್ರತೆಯಾಗಿ ಕೇಳಿಸ್ಕೋ. ಆತನ ಪ್ರೀತಿಯ ಕುರಿತಾಗಿ ನಿನ್ನ ಮಧ್ಯದಲ್ಲಿ ಮಾತಾಡ್ತಾ ಇದ್ದೇನೆ. ದೇವರು ನಮ್ಮನ್ನ ಪ್ರೀತಿಸಿದನು ಎಂಬುದಾಗಿ ವಾಕ್ಯ ಹೇಳ್ತದೆ. ನೋಡಿ, ಇಂದು ನಾವು ಈ ಭೂಮಿಯಲ್ಲಿ ವಾಸ ಮಾಡ್ತಿದ್ದೇವೆ. ಈ ಭೂಮಿಯ ಸುತ್ತು ಸೌರಮಂಡಲವಿದೆ. ಅದರ ನಂತರದಲ್ಲಿ ನಾವು ನಕ್ಷತ್ರ ಗುಂಚಗಳು ನೋಡ್ತೇವೆ. ಅದರ ನಂತರದಲ್ಲಿ ನಾವು ಗ್ಯಾಲಕ್ಸಿಗಳು ನೋಡ್ತೇವೆ. ಅದರ ನಂತರದಲ್ಲಿ ನಾವು ಬ್ಲಾಕ್ ಹೋಲ್ ಎಂಬುದಾಗಿ ನೋಡ್ತೇವೆ. ಅದರ ನಂತರದಲ್ಲಿ ನಾವು ಆಕಾಶವನ್ನು ನೋಡ್ತೇವೆ. ನಾವಿಂದು ಬೈಬಲ್ ಪ್ರಕಾರವಾಗಿ ನಂಬುವಂಥದ್ದು ಮೂರು ಆಕಾಶಗಳಿದ್ದಾವೆ ಎಂಬುದಾಗಿ. ಯಾಕಂದ್ರೆ ಅಪೊಸ್ತಲನಾದ ಪೌಲನು ಮೂರನೇ ಆಕಾಶಕ್ಕೆ ಏರಿ ಹೋದ ಎಂಬುದಾಗಿ. ಆ ಮೂರನೇ ಆಕಾಶದ ಮೇಲೆ ದೇವರಿದ್ದಾರೆ ಎಂಬುದಾಗಿ ನಾವು ಸ್ಪಷ್ಟವಾಗಿ ನಂಬುವಂತವರಾಗಿದ್ದೇವೆ. ಜಾಗ್ರತೆ ಕೇಳಿಸ್ಕೊಳ್ಳಿ, ಜಾಗ್ರತೆ ಕೇಳಿಸ್ಕೊಳ್ಳಿ. ಭೂಮಿ ಸೂರ್ಯನ ಮುಂದೆ ಎಷ್ಟು ಚಿಕ್ಕದು ನಿಮಗೆ ಗೊತ್ತುಂಟಾ? ಒಂದು ಸೂರ್ಯನಲ್ಲಿ 13 ಲಕ್ಷ ಭೂಮಿಗಳನ್ನ ಹಾಕಬಹುದು. ಆಕಾಶದಲ್ಲಿರುವಂತಹ ಒಂದು ಸಣ್ಣ ನಕ್ಷತ್ರದಲ್ಲಿ ಕೋಟಿಗಟ್ಟಲೆ ಸೂರ್ಯನನ್ನ ತುಂಬಿಸಬಹುದು. ಅಂತ ನಕ್ಷತ್ರಗಳು ಒಂದು ನಕ್ಷತ್ರ ಗುಂಚದಲ್ಲಿ ಕೋಟಿ ಮಿಲಿಯಗಟ್ಟಲೆ ಇದ್ದಾವೆ. ಅಂತ ನಕ್ಷತ್ರ ಗುಂಚಗಳು ಆಕಾಶದಲ್ಲಿ, ಆಕಾಶ ಕಾಯಗಳಲ್ಲಿ ಕೋಟಿ ಕೋಟಿ ಗ್ಯಾಲಕ್ಸಿಗಳು, ಕೋಟಿ ಕೋಟಿ ಗ್ಯಾಲಕ್ಸಿಗಳು ಇದ್ದಾವೆ. ಅದರ ನಂತರದಲ್ಲಿ ಆಕಾಶ ಎಷ್ಟು ದೊಡ್ಡದು, ಅಷ್ಟು ನಕ್ಷತ್ರಗಳನ್ನ ಹಿಡಿದು ನಿಲ್ಲುವಂತ ಆ ಆಕಾಶ ಎಷ್ಟು ದೊಡ್ಡದು ನೋಡಿ. ಆ ಆಕಾಶಗಳ ಮೇಲೆ ದೇವರು ಸಿಂಹಾಸನ ಮಾಡಿ ಕೂತಿದ್ದಾನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಈಗ ಆಲೋಚನೆ ಮಾಡ್ಕೊಳ್ಳಿ, ದೇವರು ಯಾರನ್ನ ಪ್ರೀತಿಸಿದ್ನು ಎಂಬುದಾಗಿ ವಾಕ್ಯ ಹೇಳ್ತದೆ. ಆತನ ಸಿಂಹಾಸನವಾದ ಆಕಾಶವನ್ನ ಆತನು ಪ್ರೀತಿಸಿದ್ನೋ, ಆತನ ಸಿಂಹಾಸನದ ಆಕಾಶದ ಕೆಳಗಿರುವಂತ ನಕ್ಷತ್ರ ಗುಂಚಗಳನ್ನ ಆತನು ಪ್ರೀತಿಸಿದಂತ ದೇವರ ವಾಕ್ಯ ಹೇಳ್ತದೋ, ಸೂರ್ಯನನ್ನ ಪ್ರೀತಿಸಿದಂತ ವಾಕ್ಯ ಹೇಳ್ತದೋ, ಆತನು ಭೂಮಿಯನ್ನ ಪ್ರೀತಿಸಿದಂತ ವಾಕ್ಯ ಹೇಳ್ತದೋ? ಆತನು ಪ್ರೀತಿಸಿದ್ದು ನಿನ್ನನ್ನ ನನ್ನನ್ನ. ಅಂದ್ರೆ ನಾವು ಏನೂ ಅಲ್ಲ. ಸೂರ್ಯನ ಮುಂದೆ ಭೂಮಿ ಏನು ಅಲ್ಲದೆ ಹೋದ್ರೆ ಇನ್ನು ಆಕಾಶದಲ್ಲಿರುವಂತ ಸಣ್ಣ ನಕ್ಷತ್ರದ ಮುಂದೆ ಭೂಮಿ ಇನ್ನೇನಾಗಿರ್ಲಿಕ್ಕೆ ಸಾಧ್ಯ? ಆಕಾಶದಲ್ಲಿರುವಂತ ಸಣ್ಣ ನಕ್ಷತ್ರದ ಮುಂದೆ ಭೂಮಿ ಏನೂ ಅಲ್ಲದೆ ಹೋದ್ರೆ ಆಕಾಶದ ಮುಂದೆ ಏನಾಗಿರ್ಲಿಕ್ಕೆ ಸಾಧ್ಯ? ಒಂದು ನಿಮಿಷ ಆಲೋಚನೆ ಮಾಡು. ಆಕಾಶದ ಮುಂದೆಯೇ ಭೂಮಿ ಏನು ಅಲ್ಲದೆ ಹೋದ್ರೆ ದೇವರ ಮುಂದೆ ಭೂಮಿ ಇನ್ನೇನು? ಆಲೋಚನೆ ಮಾಡು. ಹಾಗಿರುವಾಗ ಭೂಮಿ ಏನೂ ಅಲ್ಲದೆ ಇದ್ದಾಗ ಭೂಮಿಯಲ್ಲಿರುವಂತ ಒಂದು ಮಾನವನಾದ ನಾನು ಇನ್ನೆಷ್ಟು? ನಾವು ಹೇಳ್ಬೋದು, ಇಂಥವರನ್ನ ದೇವರು ಪ್ರೀತಿಸಿದನಂತೆ. ಅಂದ್ರೆ ನಾನು ಬಲಿಷ್ಠನು, ನಾನು ಸೌಂದರ್ಯವಂತನು, ನಾನು ಅಧಿಕಾರವುಳ್ಳವನು, ನಾನು ಐಶ್ವರ್ಯವಂತನು, ನಾನು ಜ್ಞಾನಿ, ನಾನು ಹಾಗೆ ಹೀಗೆ ಎಂಬುದಾಗಿ ನಾವು ಏನ್ ಬೇಕಾದ್ರೂ ಹೇಳ್ಕೊಳ್ಬೋದು. ಆದ್ರೆ ನಾವು ದೇವರ ಮುಂದೆ ಏನು ಅಲ್ಲ, ಕೇವಲ ಹುಳುವು ಅಷ್ಟೇ, ಕೇವಲ ಕ್ರಿಮಿ ಪ್ರಾಯದವರು ಅಷ್ಟೇ. ದೇವರ ಸೃಷ್ಟಿಯ ಮುಂದೆಯೇ ಭೂಮಿ ಏನೂ ಅಲ್ಲದೆ ಇದ್ದಾಗ ಆ ಭೂಮಿಯಲ್ಲಿರುವಂತ ಹುಳುವಿನ ಹಾಗಿರುವಂತ ನಾನು ಇನ್ನೆಲ್ಲಿರ್ತೇನೆ? ಆತನ ಸೃಷ್ಟಿಯ ಮುಂದೆ ಭೂಮಿನೇ ಏನು ಅಲ್ಲದೆ ಹೋದಾಗ ಇನ್ನು ಆ ಭೂಮಿಯಲ್ಲಿರುವಂತ ನಾನು ನೀನು ಇನ್ನೆಷ್ಟು? ಹಾಗಾದ್ರೆ ಇಂಥದ್ದನ್ನ ದೇವರು ಪ್ರೀತಿಸಿದ. ನೀನು ಹುಟ್ಟುವುದಕ್ಕಿಂತ ಮೊದಲು, ನಾನು ಹುಟ್ಟುವುದಕ್ಕಿಂತ ಮೊದಲು, ನಮ್ಮ ಪೂರ್ವಿಕರು ಹುಟ್ಟುವುದಕ್ಕಿಂತ ಮೊದಲು, ಲೋಕ ಹುಟ್ಟುವುದಕ್ಕಿಂತ ಮೊದಲು ನಿನ್ನನ್ನು ನನ್ನನ್ನು ಪ್ರೀತಿಸಿದನು. ಆಲೋಚಿಸಿಕೋ, ದೇವರ ಪ್ರೀತಿ ಎಂದು ಪ್ರಾರಂಭವಾಯಿತು ಅಂದ್ರೆ ಲೋಕ ಇನ್ನೂ ಪ್ರಾರಂಭ ಆಗುವುದಕ್ಕಿಂತ ಮೊದಲೇ ಆತನ ಪ್ರೀತಿಯ ಪ್ರಾರಂಭ ಆಗಿಬಿಡ್ತು ಪ್ರಿಯ ದೇವ ಮಗುವೆ. ಹೀಗಿರುವಾಗ ನೀನು ಏನಂದ್ಕೊಳ್ತೀಯ? ದೇವರ ಪ್ರೀತಿ ಬಹಳ ಕಡಿಮೆ ಅಂದ್ಕೊಳ್ತೀಯ? ಇಲ್ಲ, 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 ಇಲ್ಲ. ಲೋಕದ ಎಲ್ಲಾ ಪ್ರೀತಿಗಿಂತಲೂ ದೇವರ ಪ್ರೀತಿಯು ಶಾಶ್ವತವಾದ ಪ್ರಿಯ ದೇವ ಮಗುವೆ. ನಿನ್ನನ್ನ ನನ್ನನ್ನ ದೇವರು ಪ್ರೀತಿಸಿದ್ದಾನೆ. ಈಗ ಆಲೋಚಿಸಿಕೋ, ಅನ್ಯರಾಗಿರುವಾಗಲೇ, ಕೆಟ್ಟವರಾಗಿರುವಾಗಲೇ ನಮ್ಮನ್ನ ದೇವರು ಪ್ರೀತಿಸಿ ತನ್ನ ಮಗನನ್ನ ಕೊಟ್ಟಿದ್ದಾದ್ರೆ, ಇಂದು ಆತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ, ಆತನ ಮಕ್ಕಳಾಗಿ, ಆತನ ರಕ್ಷಣೆಯ ಕೋಟೆಯಲ್ಲಿರುವಂತ ನಮ್ಮನ್ನ ಆತನು ಇನ್ನೆಷ್ಟಾಗಿ ಪ್ರೀತಿಸಬಹುದು? ಆಲೋಚಿಸಿಕೋ.
ಆತನು ನಮ್ಮನ್ನು ಪ್ರೀತಿಸುವಾಗ ತನ್ನ ಮಗನ್ನ ಕೊಟ್ಟಿದ್ದಾದ್ರೆ, ಇಂದು ಆತನ ಮಗನು ತನ್ನ ಪ್ರಾಣವನ್ನು ಕೊಟ್ಟು ತನ್ನ ರಕ್ತದ ಮುಖಾಂತರ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಇಂದು ನಾವು ಆತನ ಮಕ್ಕಳಾಗಿದ್ದೇವೆ. ಇಂದು ನಮ್ಮನ್ನು ಹೇಗೆ ಪ್ರೀತಿಸಬಹುದು? ಆಲೋಚನೆ ಮಾಡಿಕೊ. ದೇವರ ಪ್ರೀತಿ ಶ್ರೇಷ್ಠವಾದ್ದು. ಆತನ ಪ್ರೀತಿಯ ಮುಂದೆ ಯಾವ ಪ್ರೀತಿಯೂ ಇರಲಿಕ್ಕೆ ಸಾಧ್ಯವಿಲ್ಲ. ದೇವ ಮಗುವೇ, ನೀನ್ ಚಿಂತಿಸ್ತಾ ಇದ್ಯಾ, ನನ್ನನ್ನ ಪ್ರೀತಿಸುವವರು ಯಾರೂ ಇಲ್ಲ ಎಂಬುದಾಗಿ. ಮಾನವನು ಒಂದು ವೇಳೆ ಪ್ರೀತಿಸುವಂತ ಗುಣಗಳು ನಿನ್ನಲ್ಲಿ ಕಾಣದೆ ಹೋಗ್ಬೋದು. ಮಾನವನು ಒಂದು ವೇಳೆ ನಿನ್ನನ್ನು ಪ್ರೀತಿಸುವಂತ ಗುರುತುಗಳು ನಿನ್ನಲ್ಲಿ ಕಾಣದೆ ಹೋಗ್ಬೋದು. ನಿನ್ನಲ್ಲಿ ಗುರುತುಗಳಿಲ್ಲದಿದ್ದಾಗ್ಲೂ, ಸೌಂದರ್ಯ ಇಲ್ಲದಿದ್ದಾಗ್ಲೂ, ನಿನ್ನಲ್ಲಿ ಯಾವ ಒಳ್ಳೆತನ ಇಲ್ಲದಿದ್ದಾಗ್ಲೂ ಸಹ ದೇವರು ನಿನ್ನನ್ನ ಪ್ರೀತಿಸುವವನಾಗಿದ್ದಾನೆ. ಒಂದು ವೇಳೆ ರಕ್ಷಣೆ ಹೊಂದದೆ ನೀನಿರುವುದಾದ್ರೆ ನಿನ್ನನ್ನು ದೇವರು ಪ್ರೀತಿಸ್ತಾನೆ. ನೀನು ಒಂದು ವೇಳೆ ರಕ್ಷಣೆ ಹೊಂದಿದ ದೇವರ ಮಗು ಆಗಿದ್ರೆ ನಿನ್ನನ್ನು ಇನ್ನೂ ಎಷ್ಟು ಹೆಚ್ಚಾಗಿ ಆತನು ಪ್ರೀತಿಸಲಿಕ್ಕೆ ಸಾಧ್ಯತೆ ಇದೆ. ದೇವರ ಪ್ರೀತಿ ನಿನ್ನ ಪಕ್ಷವಾಗಿದೆ ಪ್ರಿಯ ದೇವ ಮಗುವೆ. ಸೋತು ಹೋಗ್ಬೇಡ, ಕೊರಗಬೇಡ, ಚಿಂತಿಸಬೇಡ. ದೇವರು ನಿನ್ನ ಪ್ರೀತಿಸ್ತಾ ಇಲ್ಲ ಎಂಬುದನ್ನು ಅನ್ಕೋಬೇಡ. ನಿನಗೆ ಯಾವ ಪ್ರೀತಿ ಇಲ್ಲ ಎಂಬುದನ್ನು ಅನ್ಕೊಳ್ಬೇಡ. ದೇವರು ನಿನ್ನನ್ನ ಪ್ರೀತಿಸುವವನಾಗಿದ್ದಾನೆ. ಆತನು ಹೇಗೆ ಶಿಲುಬೆ ಮೇಲೆ ತೆರೆದ ಕೈಯುಳ್ಳವನಾಗಿ ಎರಡು ಮೊಳೆಗಳನ್ನು ಒಡಿಸಿಕೊಂಡು ನಿನಗಾಗಿ ಪ್ರಾಣ ಕೊಟ್ಟನೋ, ಹಾಗೆಯೇ ಆ ಪ್ರೀತಿಯ ಕರಗಳಿಂದ ನಿನ್ನನ್ನ ಪ್ರೀತಿಸ್ತಾ ಇದ್ದಾನೆ ಪ್ರಿಯ ದೇವ ಮಗುವೆ. ಇಂದಿಗೂ ಆತನ ಪ್ರೀತಿ ನಿನ್ನ ಕಡೆಗಿದೆ. ಇಂದು ಆತ ನಿನ್ನನ್ನು ಪ್ರೀತಿಸ್ತಾ ಇದ್ದಾನೆ. ಆತನ ಹಾಗೆ ನಿನ್ನನ್ನು ಪ್ರೀತಿಸುವವರು ಯಾರು ಇಲ್ಲ. ಆತನ ಹಾಗೆ ನಿನ್ನನ್ನು ನಡೆಸುವವರು, ನೋಡುವವರು, ಮನ ಮರುಗುವವರು ಯಾರು ಇಲ್ಲ. ನಿನ್ನನ್ನ ದೇವರು ಪ್ರೀತಿಸ್ತಾನೆ. ಮಾನವನ್ ಪ್ರೀತಿಸದೇ ಇರ್ಬೋದು, ದೇವರು ನಿನ್ನನ್ನು ಪ್ರೀತಿಸ್ತಾನೆ. ನಾಶವಾಗುವಂತ ಮನುಷ್ಯ ನಿನ್ನನ್ನು ಪ್ರೀತಿಸದೇ ಇರ್ಬೋದು, ನಾಶವಾಗದೇ ಇರುವಂತ ದೇವರು ನಿನ್ನನ್ನು ಪ್ರೀತಿಸ್ತಾನೆ. ಮಾಂಸದ ಶರೀರವುಳ್ಳಂತ ಮನುಷ್ಯ ನಿನ್ನನ್ನು ಪ್ರೀತಿಸದೇ ಇರಬಹುದು, ಮಹಿಮೆಯ ಶರೀರವುಳ್ಳ ದೇವರು ನಿನ್ನನ್ನು ಪ್ರೀತಿಸ್ತಾನೆ. ದೇವರು ನಿನ್ನನ್ನ ಪ್ರೀತಿಸ್ತಾನೆ. ದೇವರು ನಿನ್ನನ್ನು ಪ್ರೀತಿಸ್ತಾನೆ. ಭಯಪಡಬೇಡ, ಧೈರ್ಯವಾಗಿರು, ಧೈರ್ಯದಿಂದಿರು, ಹೆಮ್ಮೆಯಿಂದಿರು. ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.